ಸರ್ ನಮಸ್ತೆ. ಇದು ಮೆಟ್ಲಿಂಗ್ ರಸ್ತೆ, ಒಂಚೇನಳತೆ ರೋಡು. ಅಲ್ಲಿ ಕೆಂಪು ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಅದೇ ಗ್ರಾಮ. ಈ ಗ್ರಾಮಕ್ಕೆ ಮತ್ತು ಈ ಮೆಟ್ಲಿಂಗ್ ರೋಡಿಗೆ ಹೊಂದಾಣಿಕೆ ಆದಂಗೆ 50 ಗುಂಟೆ ತೆಂಗಿನ ತೋಟ. ಪ್ಯೂರ್ ರೆಡ್ ಸಾಯಿಲು. ಜಾಗ ತುಂಬ ಚೆನ್ನಾಗಿದೆ. ಗ್ರಾಮಕ್ಕೆ ಅಟ್ಯಾಚ್ ಆಗಿದ್ದಂಥ ಜಾಗ. 8 ವರ್ಷ ಸೊಸ್ಗಳು ಫಲ ಬಿಡ್ತಾಯಿದೆ ನೋಡಿ. ಸೊಸ್ಗಳು ಎಲ್ಲ ಫಲ ಬಿಡ್ತಾಯಿದೆ, ಫಲ ಬಿಡ್ತಾಯಿದೆ. ಪ್ರತಿಯೊಂದು ಸಸ್ಗೂ ಹನಿ ನೀರಾವರಿ ಮಾಡಿದ್ದಾರೆ. ಪ್ರತಿಯೊಂದು ಸಸಿಗೂ ಹನಿ ನೀರಾವರಿ ಮಾಡಿದ್ದಾರೆ. ಒಂದು ಬೋರ್ ಇದೆ. 7 HP ನೀರೈತೆ ಬೋರಲ್ಲಿ. ಎಲ್ಲ ಗಿಡಕ್ಕೂ ಹನಿ ನೀರಾವರಿ ಮಾಡಿದ್ದಾರೆ. ಸರ್ಕಾರದಿಂದ ಡ್ರಿಪ್ ಆಗಿದೆ ನೋಡಿ. ಇದು ಸರ್ಕಾರದಿಂದ ಹನಿ ನೀರಾವರಿ ಡ್ರಿಪ್ ಆಗಿರೋದು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ 13 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.